ಮಾಲ್ಗತಿ ಸರ್, ನನ್ಗೆ ಒಂದು ಅನುಮಾನ, ಅಂದ್ರೆ ಇಂಡೈರೆಕ್ಟ್ಲಿ ಕುಮ್ಮಕ್ ಕೊಟ್ಟಿದ್ದಾರೆ ಅಂತ ಇಂಥ ಪ್ರಕರಣಗಳಲ್ಲಿ ಬಂದಾಗ A three, A four, A five ಆರೋಪಿ ಮೇಲೆ ಅದನ್ನ ಹೇಗೆ ಪ್ರೂವ್ ಮಾಡ್ತಾರೆ, ತನಿಖೆ ಹೇಗಾಗುತ್ತೆ?
ಅದು ಸಾಕು.
ಇಂಡೈರೆಕ್ಟ್ಲಿ ಕುಮ್ಮಕ್ ಕೊಡ್ತಾ ಕೊಟ್ಟಿದ್ರು ಅನ್ನೋದಕ್ಕೆ.
ಈಗ ಅದಕ್ಕೆ ಆಧಾರ ಸಾಕ್ಷ್ಯಾಧಾರಗಳು ಬೇಕಾಗ್ತವೆ.
ಹಾ,
ಎಲ್ಲಿ ಕುಮ್ಮಕ್ಕು ಕೊಟ್ಟರು, ಯಾವ ಸ್ಥಳದಲ್ಲಿ ಮೀಟಿಂಗ್ ಮಾಡಿದ್ರು, ಏನು ಡಿಸಿಷನ್ ತೊಗೊಂಡ್ರು, ಅದಕ್ಕೇನಾದರೂ ನಾ ಏನಾದರೂ ಆದ್ರೆ ನಾನು ಜವಾಬ್ದಾರಿ ಇರ್ತೀನಿ, ನೀವು ಮಾಡ್ರಿ ಅಂತ ಹೇಳ್ದು ಹಂಗೆ ಹೇಳ್ದಂಥ ಏನಾದರೂ ಸಂದರ್ಭ ಇದ್ದರೆ ಅದು ರೆಕಾರ್ಡ್ ಮಾಡ್ಕೊಂಡಿದ್ರೆ, ಅಥವಾ ಇಂಥ ಜಾಗದಲ್ಲಿ ನಾವು ಅವ್ರು ಹೇಳುವಾಗ ಇಂತಿಂಥವ್ರು ಅಲ್ಲಿ ಹಾಜರಿದ್ದರು, ಮೂರ್ನಾಲ್ಕು ಜನ ಅವ್ರ ಹೆಸರು ಹೇಳಿ ಇಷ್ಟು ಸಮ್ಮು ಜನರ ಸಮ್ಮುಖದಲ್ಲಿನೇ ನೀವು ಮಾಡ್ರಿ, ನಾ ಬಂದಿದ್ದು ನೋಡ್ಕೋತೀನಿ ಅಂತ ಹೇಳ್ತಾ ಹೇಳ್ದ ಅಂತ ಯಾರಾದರೂ ಸಾಕ್ಷಿ ಹೇಳಿದ್ರೆ ಖಂಡಿತವಾಗಿ ಅವ್ರನ್ನ ಬಿಡೋದಿಲ್ಲ ನಾವು, ಖಂಡಿತವಾಗಿ ಅವ್ರನ್ನ ಅರೆಸ್ಟ್ ಮಾಡ್ತೀವಿ.
ಹ್ಮ್, ಫೋನ್ ಬಂತಾ? ಹಾ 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 ಹ್ಮ್ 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 ಹ್ಮ್
ಬಟ್ ಯಾರು ಹೇಳದೇ ಇದ್ದರೆ ಅದು ಕಾನ್ಸ್ಪಿರಸಿ ಪ್ರೂವ್ ಆಗೋದಿಲ್ಲ.
ಹ್ಮ್ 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 ಹ್ಮ್
ಏನಾದರೂ ಒಂದು ಎವಿಡೆನ್ಸ್ ಬೇಕು, ಏನಾದರೂ ಒಂದು.
ನೀವು ಹೇಗೆ ಹೇಳಿಸ್ತೀರಿ ಅದನ್ನ?
ಈಗೆಲ್ಲ ಪ್ರತಿಯೊಂದು ಅಲ್ಲ, ನಾವು ಬೇಕಾದಾಗ ಹೇಳಿಸ್ತೇವೆ.
ಅದು ಕುತೂಹಲ ನಮಗೆ. ತನಿಖೆ ಹೇಗಾಗತ್ತೆ? ಹಾ,
ಬೇ ಯಾವ ಕೇಸ್ ಯಾವ ಕೇಸಲ್ಲಿ ಬೇಕಾದಾಗ
ಹೆಂಗೆ ಹೇಳಿಸ್ತೀರಿ ಅನ್ನೋದು ಪ್ರಶ್ನೆ ಆಗತ್ತೆ.
ಬೇರೆ ಬೇರೆ ಮೆಥಡ್ಗಳಿದ್ದಾವೆ.
ಆ ಥರ ಹೇಳಿಸ್ತೇವೆ ಹೇಳಿಸ್ತೇವೆ ಅವರು ಹೇಳ್ದಂಗೂ ಅವನು ಹೇಳದೇ ಇದ್ರು ಸಹ ಹೇಳಿದಾರೆ ಅಂತ ಬರ್ಕೋತೇವೆ.
ಹಾ ಹಾ ಹಾ
ಯಾಕೆ ನಾಳೆ ಅಲ್ಲಿ ವಕೀಲರು ಇರ್ತಾರೆ ಕೋರ್ಟ್ನಲ್ಲಿ ಕ್ರಾಸ್ ಮಾಡಲಿಕ್ಕೆ.
ಹಾ ಹಾ ಹಾ
ನಾವು ಏನು ನಾವೇನೇ ಬರ್ಕೊಂಡ್ರು ಆ ಪೊಲೀಸರು ಪೊಲೀಸರು ದಬ್ಬಾಳಿಕೆ ಮಾಡಿ ಹೆದರ್ಸಿ ಬೆದರಿಸಿ ಆ ಥರ ಹೇಳಿಕೆ ತೊಗೊಂಡಿದ್ದಾರೆ, ನಾವು ಆ ಥರ ಹೇಳಿಲ್ಲ ಅಂತ ಉಲ್ಟಾ ಹೊಡಿತಾರೆ.
ಕೇಳ್ತಾರೆ ಅವರು. ಹಾ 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 ಓಕೆ.
ನಡೆಯೋದು ಸಹಜ, ಅದು
ಹಾ,
ಅಲ್ಲ ಇಲ್ಲ, ಎಲ್ಲ ಕೇಸಲ್ಲಿ ನಡೆಯೋದಿಲ್ಲ, ಕೆಲವೊಂದು ಕೇಸಲ್ಲಿ ನಡೀಬಹುದು.
ಹೇಳಲೇಬೇಕಾಗತ್ತೆ. ಕೆಲವೊಂದು ಕೇಸ್ಗಳಲ್ಲಿ
ಪೊಲೀಸರು ಹೊಡೆದು ಬಡ್ದು ನನ್ನ ಹತ್ರ ಇಂಥ ಸ್ಟೇಟ್ಮೆಂಟ್ ತಗೊಂಡ್ರು ಅಂತ ಎಷ್ಟು ಸಲ
ಹಾಂ, ಈ ಥರ ತೊಗೊಂಡಿದ್ದಾರೆ.
ಎಸ್ ಎಸ್ ಅಲ್ಲ,
ಎಸ್
ನೋಡಿಲ್ಲ, ಕೇಳಿಲ್ಲ ನಾವು. ಹಾ
ಹೊಡಿತಾರೆ, ಬಡಿತಾರೆ, ಎಲ್ಲದೂ ಮಾಡ್ತಾರೆ.
ಇಲ್ಲ. ಮತ್ತು ಇನ್ನೊಂದು ಏನು ಮೇಡಮ್, ಅದು
ಬಲವಂತವಾಗಿ
ಹಾ
ಏನು ಎವಿಡೆನ್ಸ್ ಏನು ನಮ್ಮ ಮುಂದೆ ಒನ್ ಸಿಕ್ಸ್ಟಿ ಒನ್ ತೊಗೋತೇವೆ, ಅದು it is not admissible before court.
ಹ್ಮ್ Hmm hmm hmm
One sixty four ಏನು ಅದನ್ನು ಮಾಡಿಸ್ತೇವೆ.
ಹ್ಮ್
ಇದರಲ್ಲಿ ಆ ಸಾಕ್ಷಿಗಳೇನು ಹೇಳ್ತಾರೆ, ಇಂಥ ಇನ್ವಾಲ್ವ್ಮೆಂಟ್ ಇದ್ದಾನೆ, ಈ ಮಂತ್ರಿದೇ ಇನ್ವಾಲ್ವ್ಮೆಂಟ್ ಇತ್ತು, ಮಾಜಿ ಮಂತ್ರಿದು, ಈ ಎಮ್ ಎಲ್ ಎ ಒಂದು ಇನ್ವಾಲ್ ಇನ್ವಾಲ್ವ್ಮೆಂಟು ಅಂತ ಅವ್ನು ಯಾವನಾದ್ರೂ ಸಾಕ್ಷಿ ಹೇಳಿದ್ರೆ ಅವ್ನು ನಾವು ಒನ್ ಸಿಕ್ಸ್ಟಿ ಫೋರ್ ಮಾಡಿಸ್ತೇವೆ ಮ್ಯಾಜಿಸ್ಟ್ರೇಟ್ ಮುಂದೆ.
ಹ್ಮ್ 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 ಹ್ಮ್
ಯಾಕಂದ್ರೆ ನಾಳೆ ಉಲ್ಟಾ ಹೊಡಿಬಾರ್ದವ. ಅದಕ್ಕೆ ಒನ್ ಸಿಕ್ಸ್ಟಿ ಫೋರ್ ಮಾಡಿ ಅದು ಮಾಡಿದ್ಮೇಲೆ ಅವನು ಕೋರ್ಟ್ನಲ್ಲಿ ಹೇಳಿಕೆ ಕೊಡ್ತಾನೆ, ಅದು ಅಥೆಂಟಿಕ್ ಆಗ್ತದೆ. ಅವಾಗ ನಾವು ಅರೆಸ್ಟ್ ಮಾಡ್ತೇವೆ.
ಹ್ಮ್
ಅಲ್ಲಿವರೆಗೂ ಸುಮ್ಮನೆ ಯಾರ್ದೋ ಒತ್ತಾಯಕ್ಕೆ ಹೇಳ್ದ, ಯಾರ್ದೋ ಇನ್ಫ್ಲೂಯೆನ್ಸ್ಗೆ ಹೇಳ್ದ, ಅವ್ರ ಪಾರ್ಟಿ ಪ್ರೆಷರ್ ತಂದರು, ಇವ್ರು ಪ್ರೆಷರ್ ತಂದರು, ಹಂಗೆ ಹೇಳಿದ್ರು ಹಿಂಗೆ ಹೇಳಿದ್ರು ಅಂತ ಅದನ್ನೂ ಸದಾ ವೆರಿಫೈ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಕನ್ಫರ್ಮ್ ಆಗ್ಬೇಕು, ಆಯೋಗೆ ಕನ್ಫರ್ಮ್ ಆಗಿ ಆದರೆ ಖಂಡಿತ ಬಿಡೋದಿಲ್ಲ. ಆದ್ರೆ ಅದ್ರ ತಕ್ಕಂಗೆ ಸಾಕ್ಷಿದಾರಗಳು ಸಿಗಬೇಕು.
ಸಿಗ್ತಾ ಹೋಗ್ಬೇಕು. ಓಕೆ ಓಕೆ.
ಸಿಗದೇ ಇದ್ದರೆ ಏನೂ ಮಾಡಲಿಕ್ಕಾಗಲ್ಲ.
ಯದುಕುಮಾರ್ ಅವರೇ, ಬಿಜೆಪಿ ಒಂದು ಹೈಕಮಾಂಡ್ ಇರೋ ಬಹಳ ಶಿಸ್ತಿನ ಪಕ್ಷ. ನಾನು ಆರಂಭದಲ್ಲೇ ಕೇಳಿದೆ, ವಲಸಿಗರಿಂದ ಬಹಳ ಮುಜುಗರ ಆಗ್ತದೆ ಬಿಜೆಪಿಗೆ ಇತ್ತೀಚೆಗೆ ಅಂತ.
ಆ ಥರದ್ದೇನಿಲ್ಲ ಮೇಡಮ್. ನಾ ಹೇಳೋದಂಥದ್ದು ಸರ್ಕಾರದವರು ಆಡಳಿತದಲ್ಲಿದ್ದವರು ಸುಮ್ಮನೆ ಸಬೂಬು ಬೆಳ್ಕೊಂಡು ಕಾರಣಗಳು ಕೊಟ್ಕೊಂಡು ಇರೋ ಬದಲು ಫ್ರೀ ಆ್ಯಂಡ್ ಫೇರ್ ಟ್ರಯಲ್ ಮಾಡಿ.
ಹ್ಮ್ ಹ್ಮ್ ನೀವು ಹೆಂಗೆ ಸೆಂಟ್ರಲ್ ಇಂದ ಇ ಡಿ ಅಂತ ತಗೊಂಡು ಬಂದು ಅಸ್ತ್ರ ಪ್ರಯೋಗ ಮಾಡ್ತಾ ಇದ್ದೀರೋ ಅವ್ರು ಹಿಂಗ್ ಮಾಡ್ತಾ ಇದ್ದಾರೆ ಅಂತನಾ?
ಆ ಥರ ಅಲ್ಲ ಮೇಡಮ್, ಅದಕ್ಕೂ ಇದಕ್ಕೂ
ಸೆಂಟ್ರಲ್ ಇಂದ ನೀವು, ಸ್ಟೇಟ್ ಒಳಗೆ ಇವರು, ಹಂಗ ನಿಮ್ಮೇಲೆ ಅವರು, ಅವ್ರ ಮೇಲೆ ನೀವು.
ಆ ಥರ ಅಲ್ಲ ಮೇಡಮ್, ಅದಕ್ಕೂ ಇದಕ್ಕೂ ಕಂಪೇರ್ ಮಾಡುವಂಥದ್ದಲ್ಲ.
ಮತ್ತೆ ಹ್ಮ್ ಏನ್ ಕುಮಾರ್ ಅವರೇ?
ಇಲ್ಲೊಂದು ಜೀವ ಹೋಗಿರೋ ಇದೊಂದು ಜೀವ ಹೋಗಿರೋವಂಥದ್ದು, ಜೀವ ಹೋಗಿರೋದಕ್ಕೂ ನೀವು ಮನಿ ಕಾನ್ಸ್ಪಿರಸೀಸ್ ಮಾಡಿರೋಂಥದ್ದು ಅದು ಮಾಡಿರೋ ಅದು ಬೇರೆ ಆಗುತ್ತೆ ತನಿಖೆಗಳಲ್ಲಿ.
ಹ್ಮ್
ಇಲ್ಲಿ ಏನಂತಂದ್ರೆ ಫ್ರೀ ಅಂಡ್ ಫ್ರೇ ಟ್ರಯಲ್ ಮಾಡಿ, ಯಾವುದೇ ಇದಕ್ಕೆ ಏನಂತಾರೆ ಮಸಿ ಬೆಳೆಯುವಂತ ಕೆಲಸ ಮಾಡಬೇಡಿ, ಸಬು ಬೀಳ್ತಾ ಇರಬೇಡಿ. ಯಾಕಂದ್ರೆ ಗೃಹ ಇಲಾಖೆ ಕರ್ನಾಟಕದಲ್ಲಿ ಇದೆಯಾ ಇಲ್ವಾ ಅಂತ ಹಲವಾರು ಜನಕ್ಕೆ ಅನುಮಾನ ಇದೆ, ಜನರಿಗೂ ಅನುಮಾನ ಇದೆ. ಯಾಕಂದ್ರೆ ಕೆಲವು ಸತಿ ಗೃಹ ಸಚಿವರೇ ಹೇಳಿದ್ದಾರೆ, ನನಗೆ ನನ್ನ ಗಮನಕ್ಕೆ ಬರ್ದೇನೆ ಕೆಲವು ಆಗಿದೆ, ನನಗೆ ಗೊತ್ತಿಲ್ಲ ಯಾಕೆ ಅಂತ ಅಂತ ಅಂದ್ಬಿಟ್ಟು. ಅದಕ್ಕೆ ಅದು ಸರಿಯಾಗಿ ನಡೀತಿದೆಯಾ ಅಂತ ಅಂದ್ಬಿಟ್ಟು ಮುಖ್ಯಮಂತ್ರಿಗಳೇ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ನಾವು ಹೇಳ್ತಾ ಇರುವಂಥದ್ದು ಇದಕ್ಕೆ ಫ್ರೀ ಅಂಡ್ ಫ್ರೀ ಟ್ರಯಲ್ ಮಾಡಿ, ಯಾರು ತಪ್ಪಿಸಿರ್ತಾರೋ ಅವ್ರಿಗೆ ಯಾವ್ದು ಕಾನೂನು ಕ್ರಮ ಇದೆಯೋ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾ ಇರುವಂಥದ್ದು. ಆದ್ರೆ ಇದನ್ನೇ ಇದು ಮಾಡಿಕೊಂಡು ಅವ್ರ ಕಾಲಹರಣ ಮಾಡಿಕೊಂಡು ಅವರ ಒಂದು ಅಸಮರ್ಥತೆನ ಬೇರೆಯವ್ರ ಮೇಲೆ ಕುಣಿಸುವಂಥದ್ದು ಬೇಡ.
ಬಿಜೆಪಿ ಅವರು ಗಿವ್ ಅಪ್ ಮಾಡಕ್ ರೆಡಿ ಇದ್ದಾರೆ, ತನಿಖೆ ತಪ್ಪಿದ್ರೆ ತಗೊಂಡು ಕರ್ಕೊಂಡೋಗಿ ಅರೆಸ್ಟ್ ಮಾಡ್ಕೊಂಡು ತನಿಖೆ ಮಾಡಿ ಅಂತ. ನೀವುಗಳು ಯಾಕೆ ಎದುರ್ತಾ ಇದ್ದೀರಿ ಕಾಂಗ್ರೆಸ್ನವರು? ಅಗೇನ್ ಪ್ರಶ್ನೆ ನಿಮ್ಮ ಮೇಲೆ.
ಮೇಡಮ್, ಮತ್ತೆ ಹೆದರಿಕೆ ಅನ್ನೋ ಮಾತೇ ಇಲ್ಲ ಇಲ್ಲಿ.
ಮತ್ತಿನ್ನೇನು?
ಒಂದು ನಿಮಿಷ, ತನಿಖಾಧಿಕಾರಿಗೆ ಈ ವಿಷಯದಲ್ಲಿ ಯಾರು ತಪ್ಪಿತಸ್ಥರು, ಏನು ಇದರಿಂದ ಏನೇನಿದೆ ಏನೇನಿಲ್ಲ ಅಂತ ಈಗಾಗಲೇ ಪ್ರಾಥಮಿಕ ಹಂತದಲ್ಲಿ, ಒಂದು ನಿಮಿಷ, ಪ್ರಾಥಮಿಕ ಹಂತದಲ್ಲಿ ಈಗಾಗಲೇ ಅವ್ರಿಗೆ ಮನವರಿಕೆ ಆಗಿರುತ್ತೆ.
ಐವೋಗೆ ನಿಜವಾಗ್ಲೂ ನೀವು ಇನ್ವ ಫ್ರೀ ಹ್ಯಾಂಡ್ ಬಿಡ್ತೀರಾ ಸರ್? ನೀವು ಇನ್ವೆಸ್ಟ್ ಇನ್ವೆಸ್ಟಿಗೇಷನ್ ಆಫೀಸರ್ಗಳಿಗೆ ಫ್ರೀ ಹ್ಯಾಂಡ್ ಬಿಡ್ತೀರಾ ಸರ್ ನಿಜವಾಗ್ಲೂ ನೀವು?
ಮತ್ತೆ ಮತ್ತೆ ಏನ್ ಮೇಡಮ್, ಯಾವ ರೀತಿ ಪ್ರಭಾವ ಬಳಸೋಣ, ಯಾತಕ್ಕಾಗಿ ಪ್ರಭಾವ ಬಳಸೋಣ, ಅದರಿಂದ ಅದರಿಂದ ಜನಸಾಮಾನ್ಯರಿಗಾಗುವಂಥ ಲಾಭ ಏನಿದೆ, ಯಾವ ಕಾರಣಕ್ಕೋಸ್ಕರ ಪ್ರಭಾವ ಬೀರೋಣ ಹೇಳಿ?
ಪ್ರಭಾವ ಬಳಸಲ್ವಾ ಸರ್? ಬಳಸಲ್ವಾ? ಅದನ್ನ ನೀವ್ ಹೇಳಬೇಕು. ಹ್ಮ್ ಹ್ಮ್
ಜನಸಾಮಾನ್ಯರಿಗೆ ಏನಾದ್ರು ಲಾಭ ಆಗುತ್ತೆ, ಇಡೀ ರಾಜ್ಯ ಶಾಂತಿಯಿಂದ ಇರುತ್ತೆ ಅನ್ನೋ ಕಾರಣಕ್ಕಾದ್ರೆ ಪ್ರಭಾವ ಬೀರ್ಬೋದು.
ಹ್ಮ್ ಹ್ಮ್ ಹ್ಮ್
ಇಂಥ ವಿಚಾರಗಳೆಲ್ಲ ಪ್ರಭಾವ ಬೀರೋದೆಲ್ಲಿಂದ ಬಂತು?
ಹ್ಮ್
ಅವರೇನು ಪೊಲೀಸ್ ಅಧಿಕಾರಿಗೆ ಅವರೇನು ಅಣ್ಣನ, ತಮ್ಮನ, ಚಿಕ್ಕಪ್ಪನ, ದೊಡ್ಡಪ್ಪನ ಏನು ಅಂತ ಮಾಡ್ತಾರೆ?
ಆರಂಭದಲ್ಲಿ ನೀವು ಒಂದು ಮಾತು ಹೇಳಿದ್ರಿ.
ತಪ್ಪಿತಸ್ಥ ನೋಡಿ, ತಾನೇ ಮಸಿ ಬಳಿಯ ಕೆಲಸ ಮಾಡಿಕೊಂಡು ಇನ್ನೊಬ್ಬರ ಮೇಲೆ ಎತ್ತಾಕೋದಿದೆಯಲ್ಲ, ಅದು ತಪ್ಪು.
ಹ್ಮ್ ಹಾ, ಅದಕ್ಕೆ ಅದು ಎತ್ತಾಕದಲ್ಲ, ಫೇಲ್ಯೂರ್ ಆ ಕಾಂಗ್ರೆಸ್ ಅಂತ.
ನೋಡಿ, ಪ್ರಭಾವ ಬೀರ್ತಾ ಇದ್ದಾರೆ ಅಂತ ನೀವು ಈಗಾಗಲೇ ಹೇಳಿದ್ರಿ.
ಫೇಲಿಯರ್ ಆಫ್ the administration ಇನ್ನೇನು ಹೇಳ್ತೀರಾ
hmm
ಇಲ್ಲ, ಈ ಒಂದು ನಿಮಿಷ, ಪ್ರಭಾವ ಬೀರ್ತಾ ಇದ್ದಾರೆ ಅಂತ ನೀವು ಈಗಾಗಲೇ ಹೇಳಿದ್ರಿ.
ಅದ್ರಲ್ಲಿ?
ಹ್ಮ್
ಪ್ರಭಾವ ಬೀರಿ ತಾಯಿ ಆದವರೇ ಉಲ್ಟಾ ಹೊಡೆದಿದ್ದಾರೆ. ಉಲ್ಟಾ ಹೊಡೆದ್ಮೇಲೆ ಏನ್ ಮಾಡಬೇಕು, ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತ ಅಧಿಕಾರಿಗಳು ನಿರ್ಧಾರ ತೆಗೆದುಕೋತಾರೆ.
ಹ್ಮ್
ಈ ವಿಚಾರದಲ್ಲಿ ಕೂಲಂಕುಷವಾದ ತನಿಖೆಯನ್ನ ಆಗಿ, ಇಲ್ಲ ಅಂತಂದ್ರೆ ವಿರೋಧ ಪಕ್ಷದವರು ಸುಖ ಸುಮ್ಮನೆ ಈ ಥರ ನಮ್ಮನ್ನ, ನಮ್ಮ ಪಕ್ಷದ ಇವರನ್ನ ಶಾಸಕರುಗಳನ್ನೆಲ್ಲ ಈ ಥರ ಹಣಿತಾ ಇದ್ದಾರೆ ಅಂತ ಅಂದ್ಬಿಟ್ಟು ಓ ಅಂತ ಒಂದು ದೊಡ್ಡ ಪ್ರಪಗಂಡ ಶುರು ಮಾಡ್ತಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಯಾಕೆ ಅವಕಾಶ ಕೊಡಬೇಕು? ಅವಕಾಶ ಯಾಕೆ ಕೊಡಬೇಕು? ಕಡಾಖಂಡಿತವಾಗಿ ಅವರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತಂದ ಮೇಲೆ ಆಗಿದ್ರೆ ಆಗಿದ್ರೆ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯವಾದ ಕ್ರಮ ತೆಗೆದುಕೊಳ್ಳುತ್ತೆ.
ಹ್ಮ್
ಇವರು ಅವರು ಅಂತ ಏನು ನೋಡೋಂಥ ಯಾವುದೇ ತಾರತಮ್ಯ ಇಲ್ಲ.
ನಾನು ಆರಂಭದ ಒಂದು ಕ್ವಶನ್ ಕೇಳ್ದೆ ನಿಮ್ಗೆ, ರೌಡಿಗಳಿಗೂ ಜನಪ್ರತಿನಿಧಿಗಳಿಗೂ ಇಂಥ ಅದ್ಭುತವಾದಂತಹ ನಂಟು ಯಾಕೆ?
ನೀವು ನೀವು ಅದು ಅವ್ರನ್ನ ಕೇಳಬೇಕು, ಆ ಶಾಸಕರನ್ನ ಕೇಳಬೇಕು, ಅಥವಾ ಆ ಮಂತ್ರಿಗಳನ್ನ ಕೇಳಬೇಕು.
ಹ್ಮ್ ಬರೀ ಆ ಶಾಸಕರಲ್ಲ, ಕಾಂಗ್ರೆಸ್ ಅಲ್ಲೂ ಬೇಕಾದಷ್ಟು ಸಮಾವೇಶಗಳಲ್ಲಿ ರೌಡಿ ಶೀಟರ್ಗಳನ್ನ ನೋಡಿದೀವಿ ನಾವು.
ಏನು ನಿಮ್ಗೂ ಅವ್ರಿಗೂ ಸಂಬಂಧ, ನಿಮ್ಗೂ ಅವ್ರಿಗೂ ಸಂಬಂಧ ಏನು? ನೀವು ಜನಸೇವಕರಾಗಿ ಬಂದಿದ್ದೀರಿ, ನೀವು ಜನ ಪೀಡಕರ ಜೊತೆ ಯಾಕೆ ಗುರುತಿಸ್ಕೊತಾ ಇದ್ದೀರಿ ಅಂತ ಕೇಳಬೇಕಾಗಿರೋದು ಅವ್ರನ್ನ.
ಹ್ಮ್ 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 ಬಿಜೆಪಿಯಲ್ಲಿ ಮಾತ್ರ ಕಾಂಗ್ರೆಸ್ನಲ್ಲೂ
ನಮ್ಮನ್ನು ಕೇಳಿದ್ರೆ ನಾವು ಅದಕ್ಕೇನು ಹೇಳೋಕ್ಕಾಗದು. ಜನ ಪೀಡಕರ ಮತ್ತು ಸಮಾಜಕ್ಕೆ ಕಂಟಕರಾಗಿರುವಂತ ಸಮಾಜಘಾತಕ ಕೆಲಸಗಳಲ್ಲಿ ತೊಡ್ಕೊಂಡಿರುವಂಥವ್ರು ನಿಮ್ಗೇನಪ್ಪ ಇಲ್ಲಿ ಕೆಲಸ ಅಂತ ಕೇಳಬೇಕಾಗಿರೋದು ಅವ್ರದ್ದು, ಜನ ಜನಸೇವಕರಾಗಿರೋರ್ದು ಕರ್ತವ್ಯ ಅದು.
ಹ್ಮ್ ಹ್ಮ್
ಇದನ್ನ ನಾನು ಇವ್ರನ್ಯಾಕೆ ಜೊತೆಲಿ ಇಟ್ಕೊಂಡಿದ್ದೀರಿ, ಇವ್ರನ್ಯಾಕೆ ಜೊತೆಲಿ ಇಟ್ಕೊಂಡು, ಇವ್ರು ಯಾಕೆ ಇವ್ರು ನಿಮ್ಮ ಜೊತೆ ಇದ್ದಾರೆ ಅಂತ ಹೇಳೋಕ್ಕಾಗೋದಿಲ್ಲ ಮೇಡಮ್.
ನಿಮ್ಮ ಎಷ್ಟೋ ಯುವ ಘಟಕದ ಅಧ್ಯಕ್ಷರುಗಳ ಮೇಲೆ ರೌಡಿ ಶೀಟರ್ ಓಪನ್ ಆಗಿದೆ ಗೊತ್ತಾ ಸರ್ ಅದು ನಿಮ್ಗೆ? ನಿಮ್ಮ ಎಷ್ಟೋ ಯುವ ಘಟಕದ ಅಧ್ಯಕ್ಷರುಗಳ ಮೇಲೆ ರೌಡಿ ಶೀಟರ್ಗಳು ಓಪನ್ ಆಗಿದೆ ಗೊತ್ತಾ ಸರ್ ನಿಮ್ಗೆ ಅದು?
ನೋಡಿ, ಇಡೀ ಭಾರತ ದೇಶದಲ್ಲಿ ಯಾರ್ಯಾರ ಮೇಲೆ ಏನೇನು ಕೇಸ್ ಇದೆ ಅಂತಲೂ ನಾನು ಮಾತಾಡಬೇಕಾಗುತ್ತೆ ಆಮೇಲೆ.
ಹ್ಮ್ ಹ್ಮ್ ಮಾತಾಡಿ.
ಸುಮ್ಮನೆ ಯಾರ್ಯಾರು ಯಾವ್ಯಾವುದು ಹೆಚ್ಚು ಹೈಯೆಸ್ಟ್ ಕೇಸಲ್ಲಿದ್ದಾರೆ ಅದನ್ನೆಲ್ಲ ಹೇಳಬೇಕಾಗತ್ತೆ.
ಹ್ಮ್ ಹ್ಮ್
ಯಾರ್ಯಾರು ವಾಷಿಂಗ್ ಮಿಷಿನ್ ಒಳಗಡೆ ಹೋಗಿ ಕ್ರಿಸ್ಟಲ್ ಕ್ಲಿಯರ್ ಆಗಿ ಈಚೆ ಬಂದು ಅಲ್ಲಿದ್ದಾರೆ, ಎಲ್ಲೆಲ್ಲಿ ಇಲ್ಲಿದ್ದಾಗ ಒಂದು, ಅಲ್ಲಿಗೆ ಹೋದ್ಮೇಲೆ ಒಂದು, ಇದೆಲ್ಲ ಹೇಳೋದು ಬೇಡ ಈಗ.
ಹ್ಮ್
ಮತ್ತೆ ಈ ಪ್ರಕರಣದ ವಿಚಾರ ಬಂದಾಗ ಈ ಪ್ರಕರಣದ ವಿಚಾರ ಬಂದಾಗ ನಿರ್ದಾಕ್ಷಿಣ್ಯವಾಗಿ ಕ್ರಮ ಶಾಸಕರಾಗಿರ್ಬೋದು, ಮಾಜಿ ಮಂತ್ರಿಗಳಾಗಿ ತಗೋತ್ಕೋತೀವಿ
ಓಕೆ, ಎನಿವೆ ಎನಿವೆ ನೋಡೋಣ. ಮೂರು ದಿನ ಆಯ್ತು ಪ್ರಕರಣ ದಾಖಲಾಗಿ, ಮೂರು ದಿನ ಆಯ್ತು. ಇನ್ನು ಎಷ್ಟು ದಿನಗಳ ಕಾಲ ಸಮಯವನ್ನ ತಗೊಳ್ತಾರೆ? ಯಾವುದೇ ರೀತಿಯ ಸಾಕ್ಷಿ ಸಿಕ್ಕಿಲ್ಲ ಅಂದ್ರೆ ಎ ಫೈ ಅಂತ ಮೆನ್ಷನ್ ಮಾಡೋ ಉದ್ದೇಶವಾದ್ರೂ ಏನಿತ್ತು? ಎರಡೂ ಕೂಡ ಸಹಜವಾಗಿ ಕಾಡುವಂತಹ ಪ್ರಶ್ನೆಗಳು. Thank you so much ನಾಲ್ಕು ಜನಕ್ಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. biklu shiva ಕೊಲೆ ಪ್ರಕರಣದಲ್ಲಿ ಶಾಸಕರ ಅರೆಸ್ಟ್ ಯಾವಾಗ ಅಂತ ಸಾರ್ವಜನಿಕ ವಲಯದಲ್ಲಿ ಪ್ರಶ್ನೆಗಳು ರೈಸ್ ಆಗ್ತಾ ಇದೆ. ಕಾರಣ, ಪ್ರಕರಣ ದಾಖಲಾಗಿ ಮೂರು ದಿನ ಆದ್ರೂ ಕೂಡ ಏನು
ಮೇಡಮ್. ಮತ್ತೊಂದು ಅನುಮಾನ ಇದೆ, ಅವರು ಫೆಬ್ರವರಿಲಿ ನನಗೆ ಜೀವ ಬೆದರಿಕೆ ಇದೆ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹ್ಮ್ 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 ಮತ್ತೊಂದು ಅನುಮಾನ ಇದೆ, ಮೂರ್ ದಿನ ಆದ್ರೂ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಾ ಇದೆ, ಗೃಹ ಇಲಾಖೆ ಏನ್ ಮಾಡ್ತಾ ಇದೆ ಅಂತ.
ಯಾರಿವತ್ತು ಹತ್ಯೆಗೀಡಾಗಿದ್ದಾರೆ ಆತ, ಅಲ್ಲಿ ಪೊಲೀಸ್ ಅಧಿಕಾರಿಗಳು ಮತ್ತು ಈ ಪ್ರಭಾವಿಗಳು ಏನ್ ಮಾಡ್ತಾ ಇದ್ರು ಅಂತ ಅಂದ್ಬಿಟ್ಟು ಆ ಪ್ರಭಾವವನ್ನು ಬಳಸ್ಕೊಂಡು.
Okay, thank you so much.